ನಮಸ್ಕಾರ ಸ್ನೇಹಿತರೆ, ರಾಯರ ಬಗ್ಗೆ ಅದೆಷ್ಟೋ ಕೇಳಿದ್ದೀವಿ, ಅದೆಷ್ಟೋ ಅವರ ಜೀವನದಲ್ಲಿ ನಡೆದಂತಹ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಡ್ತೀವಿ. ರಾಯರ ಪವಾಡಗಳನ್ನು ನಾವು ಕೇಳಿದ್ದೀವಿ. ಆ ಪವಾಡಗಳನ್ನೆಲ್ಲ ನೋಡಿದಾಗ ರಾಯರ ಮೇಲೆ ಇನ್ನಷ್ಟು ಭಕ್ತಿ ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ನಮ್ಮ ರಾಯರು ಎಂತಹ ಕರುಣಾಮೂರ್ತಿಗಳು ಅಂದರೆ, ಅವರ ಮಕ್ಕಳು ಅವರ ಭಕ್ತರು ಏನೇ ಒಂದು ತಪ್ಪನ್ನು ಮಾಡಿದ್ರೂ ಸರಿ, ಆ ತಪ್ಪನ್ನು ರಾಯರ ಮುಂದೆ ನಾವು ಕಣ್ಣೀರು ಹಾಕುತ್ತಾ ರಾಯರನ್ನು ನಾವು ತಪ್ಪು ಮಾಡಿದ್ದೀವಿ, ನಮ್ಮನ್ನು ಕ್ಷಮೆ ಕೊಟ್ಟು ಉದ್ಧರಿಸಿ ಅಂತ ಕೇಳಿದ್ರೆ ರಾಯರು ಕ್ಷಮಾಶೀಲರು. ಅದೆಂತೆಂತಹ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಮಹಾನುಭಾವರು. ರಾಯರು ಚಿಂತಿಸ್ದೇನೆ, ಹಿಂದೆ ಮುಂದೆ ನೋಡ್ದೇನೆ ಅವರ ಮಕ್ಕಳಾಗಲಿ ಅವರ ಭಕ್ತರಾಗಲಿ ಅದೆಂತಹ ತಪ್ಪು ಮಾಡಿದರೂ ಕೂಡ ಕ್ಷಮೆಯನ್ನು ಕೊಟ್ಟು ಉದ್ಧರಿಸ್ತಾರೆ. ಅಂತಹ ಮಹಾನುಭಾವರು ನಮ್ಮ ರಾಯರು. ಇದಕ್ಕೆ ತಕ್ಕಂತೆ ರಾಯರು ಯಾವ ರೀತಿ ತಮ್ಮ ಭಕ್ತರನ್ನು ಕ್ಷಮಿಸ್ತಾರೆ, ಯಾವ ರೀತಿ ಅವರನ್ನು ಒಳ್ಳೆಯ ದಾರಿಗೆ ತರ್ತಾರೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಒಮ್ಮೆ ರಾಘವೇಂದ್ರ ಸ್ವಾಮಿಗಳು ತಾಮ್ರಪರ್ಣಿ ಅನ್ನುವಂತಹ ನದಿ ತಟಕ್ಕೆ ದಿಗ್ವಿಜಯ ಯಾತ್ರೆ ಮಾಡಿಕೊಂಡು ಹೋಗಿರ್ತಾರೆ. ಇವ್ರಿಗಾಗಿಯೇ ಒಬ್ಬ ಬ್ರಾಹ್ಮಣ ಕಾದು ಕುಂತಿರ್ತಾನೆ. ರಾಯರನ್ನು ನೋಡ್ತಿದ್ದಾಗೆ ಆ ಬ್ರಾಹ್ಮಣ ಓಡ್ ಬರ್ತಾನೆ. ರಾಯರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾನೆ. ದೂರದಲ್ಲಿಯೇ ನಿಂತ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾನೆ. ಗುರುಗಳು ಕೇಳ್ತಾರೆ, ಗುರುಗಳೇ, ನಿಮಗಾಗಿ ಅನೇಕ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದೀನಿ, ನೀವು ಬರೋದು ಎಂದು ಗೊತ್ತಾಯಿತು, ಅಂದರೆ ನೀವು ಬರ್ತೀರಾ ಅಂತ ಹೇಳಿ ನನಗೆ ಗೊತ್ತಾಯಿತು, ನನಗೆ ತಿಳಿಯದೆ ಒಂದು ಅಪಚಾರ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಪ್ರಾಯಶ್ಚಿತ್ತನೂ ಮಾಡಿಕೊಂಡೆ, ಆದರೆ ಈ ಗ್ರಾಮದವರೆಲ್ಲ ನನ್ನನ್ನು ಬಹಿಷ್ಕರಿಸಿ ದೂರ ಇಟ್ಟಿದ್ದಾರೆ, ನನಗೆ ಜೀವನವೇ ಬೇಡ ಅನ್ನುವಂತಹ ಜಿಗುಪ್ಸೆ ಆಗಿಬಿಟ್ಟಿದೆ, ನಾನು ಎಷ್ಟು ಬೇಡಿದ್ರೂ ಕೂಡ ಈ ಊರಿನವರು ನನ್ನನ್ನು ಕ್ಷಮಿಸ್ತಿಲ್ಲ, ನೀವೇ ಹೇಗಾದರೂ ಮಾಡಿ ಅವರಿಗೆ ತಿಳಿಯನ್ನು ಹೇಳಿ, ಅವರಿಗೆ ನನ್ನನ್ನು ಶುದ್ಧ ಮಾಡಿ ನಾನು ಅವರಲ್ಲಿ ಒಬ್ಬನಾಗುವಂತೆ ಮಾಡಿ ಅಂತ ಹೇಳಿ, ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ರಾಯರ ಬಳಿ ಕೇಳ್ಕೊತಾನೆ. ನೀವು ಹೇಳಿದ್ರೆ ಅವ್ರು ಕೇಳ್ತಾರೆ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾನೆ. ಅವನನ್ನು ನೋಡಿ ರಾಯರ ಮನಸ್ಸು ಕರಗು ಹೋಗುತ್ತೆ. ನಾನು ಹೇಳಿಲ್ವಾ, ರಾಯರ ಮುಂದೆ ಏನೇ ತಪ್ಪು ಮಾಡಿದ್ರು ಅವರ ಮಕ್ಕಳನ್ನು ರಾಯರು ಅವರು ಬಿಕ್ಕಿ ಬಿಕ್ಕಿ ಅಳೋದನ್ನು ನೋಡಿದ್ರೆ ಸಾಕು, ರಾಯರು ಮಗುವಿನ ಮನಸ್ಸಿನವರು, ಅವರ ಮನಸ್ಸು ಕರಗು ಹೋಗುತ್ತೆ. ರಾಘವೇಂದ್ರ ಸ್ವಾಮಿಗಳಲ್ಲಿ ಇದ್ದಂತಹ ಅದೊಂದು ಗುಣ ನಿಜಕ್ಕೂ ಕೂಡ ಅದೆಂತಹ ಕಲ್ಲು ಮನಸ್ಸಿದ್ರೂ, ಅದೆಂತಹ ಕ್ಷಮಿಸಬಾರ್ದು ಅನ್ನುವಂತಹ ಗುಣ ಇದ್ದರೂ ಕೂಡ ನಮ್ಮ ರಾಯರ ಹಾಗಲ್ಲ. ಅವರ ಮಕ್ಕಳು ಏನೇ ತಪ್ಪು ಮಾಡಿದ್ರೂ ಅವರ ಮುಂದೆ ಒಂದು ಸಾರಿ ಅಂಗಲಾಚಿ ಬೇಡಿದ್ರೆ ಸಾಕು, ರಾಯರು ನಿಜಕ್ಕೂ ಕೂಡ ಅವರ ಮನಸ್ಸನ್ನು ಕರಗಿಸ್ಕೊಂಡು ಅವರ ಮಕ್ಕಳನ್ನು ಉದ್ಧರಿಸ್ತಾರೆ. ರಾಘವೇಂದ್ರ ಸ್ವಾಮಿಗಳಲ್ಲಿ ಇದ್ದಂತಹ ಆ ಒಂದು ಗುಣ ಯಾರೇ ದುಃಖಿಸಿದ್ರೂ ಕೂಡ ಅವರ ಮನಸ್ಸು ಕರಗಿ ಹೋಗ್ತಿತ್ತು. ನಮಗೆಲ್ಲ ಕೆಲವೊಮ್ಮೆ ಎಂತಹ ಕಠೋರ ಹೃದಯವಿರುತ್ತೆ ಅಂತ ಹೇಳಿದ್ರೆ, ಕೆಲವರಂತೂ ತಪ್ಪು ಮಾಡದಿದ್ರೂ ಮಾಡಿದ್ದಾರೆ ಅಂತ ಅನ್ಯಾಯವಾಗಿ ಬೇರೆಯವರ ಮೇಲೆ ಅವರ ಗೌರವಕ್ಕೆ ಚ್ಯುತಿಯನ್ನು ತರ್ತಾರೆ, ಮನಸ್ಸನ್ನು ನೋಯಿಸ್ತಾರೆ. ಅದು ಕೂಡ ಪಾಪದ ಕೆಲಸವೇ ಅಲ್ವಾ? ಆದರೆ ನಮ್ಮ ರಾಯರು ಯಾರೇ ತಪ್ಪು ಮಾಡಿದ್ರೂ ಸರಿ ಅವ್ರಿಗೆ ಶಿಕ್ಷೆಯನ್ನು ಕೊಡ್ತಾನೇ ಇರಲಿಲ್ಲ. ಅವ್ರಿಗೂ ಕೂಡ ಕ್ಷಮೆಯನ್ನು ಕೊಟ್ಟು ಉದ್ಧರಿಸ್ತಾ ಇದ್ರು ನಮ್ಮ ರಾಯರು. ಕ್ಷಮಾಶೀಲರು, ಅದೆಂತೆಂತಹ ಕಷ್ಟಗಳನ್ನು ನಿವಾರಣೆ ಮಾಡ್ತಿದ್ರು ಗೊತ್ತಾ? ಅಂತಹ ಮಹಾನುಭಾವರು ನಮ್ಮ ರಾಯರು. ನಂತರ ರಾಯರಿಗೆ ಬ್ರಾಹ್ಮಣನ ಯೋಗ್ಯತೆ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಚಿಂತಿಸಬೇಡಪ್ಪ, ಇದಕ್ಕೆಲ್ಲ ಪರಿಹಾರ ಇದೆ. ನಾವು ನಾಳೆ ಎಲ್ಲಿ ಸಂಸ್ಥಾನದ ಪೂಜೆಯನ್ನು ಮಾಡ್ತೀವೋ ಅಲ್ಲಿಗೆ ನೀನು ಬಾ ಅಂತ ಹೇಳಿ ರಾಯರು ಮುಂದೆ ಹೊರಡ್ತಾರೆ. ಹಾಗೆ ಮರುದಿನ ರಾಯರು ಎಲ್ಲಿ ಹೇಳ್ತಾರೋ ಅಲ್ಲಿಗೆ ಈ ಬ್ರಾಹ್ಮಣ ಹೋಗ್ತಾನೆ. ಸಂಸ್ಥಾನದ ಪೂಜೆಯೆಲ್ಲ ಮುಗಿಯುತ್ತೆ. ಅವನಿಗೆ ಆದೇಶ ಕೊಟ್ಟು ಕೇಶಮುಂಡನನ್ನು ಮಾಡಿಸ್ತಾರೆ, ಪ್ರಾಯಶ್ಚಿತ್ತವನ್ನು ಮಾಡಿಸ್ತಾರೆ. ನಂತರ ಹೇಳ್ತಾರೆ, ಚಿಂತೆ ಮಾಡಬೇಡ, ಆದರೆ ಒಂದು ನಿಯಮವನ್ನು ನೀನು ಮಾಡಿದ್ದ ತಪ್ಪನ್ನು ಮತ್ತೆಂದೂ ಮಾಡಬೇಡ, ಈ ನಿಯಮವನ್ನು ನೀನು ಪಾಲಿಸು. ಪ್ರಾಯಶ್ಚಿತ್ತ ಅಂದರೆ ಇದೇ ಅರ್ಥ. ನೀನು ಯಾವ ತಪ್ಪನ್ನು ಮಾಡಿದೆಯೋ ಅದರ ಬಗ್ಗೆ ಚಿಂತೆಯನ್ನು ಮಾಡಬೇಡ, ಕನಸಿನಲ್ಲಿಯೂ ಕೂಡ ನನಸಿನಲ್ಲಿಯೂ ಕೂಡ. ನೀನು ಮಾಡಿದ್ದನ್ನು ಮರೆತು ಮುಂದೆ ಒಳ್ಳೆಯವನಾಗು ಬದುಕು. ನೀನು ಮಾಡಿದ ಪಾಪಕೃತ್ಯ ಏನಿದೆ ಅದು ಪ್ರಾಯಶ್ಚಿತ್ತ ಆಗಿದೆ. ಮುಂದೆ ಎಂದಿಗೂ ಕನಸಿನಲ್ಲಿಯೂ ಕೂಡ ಮನಸ್ಸಿನಲ್ಲಿಯೂ ಕೂಡ ನೆನಿಬೇಡ, ಆ ತಪ್ಪು ಆಗಬಾರ್ದು, ಕಾಯ ವಾಚ ಮನಸ್ಸ ಆ ಕಾರ್ಯ ಮಾಡಬಾರ್ದು ಅಂತ ಆದೇಶ ಕೊಡ್ತಾರೆ. ಅದಕ್ಕೆ ಅವನು ಒಪ್ಪಿಕೊಳ್ತಾನೆ. ಆದರೆ ಊರಿನವರಿಗೆಲ್ಲ ಇದರಿಂದ ಬೇಸರ ಆಗುತ್ತೆ. ಇದನ್ನು ನೋಡಿದ ಅನೇಕರು ಊರುಗಳಲ್ಲಿ ಇದೊಂದು ಯಾರನ್ನು ಬೆಳೆಯೋಕ್ಕೆ ಬಿಡೋಲ್ಲ, ಯಾರಾದರೂ ಕೀರ್ತಿವಂತರಾಗ್ತಾರೆ ಅಂತ ಅನ್ನೋದಾದರೆ ಅವರನ್ನು ಖಂಡಿಸ್ತಾರೆ. ಹಾಗೆ ಗ್ರಾಮದವರು ಇದೇನು ಈ ಗುರುಗಳು ಹೀಗೆ ಹೇಳ್ತಾರಲ್ಲ ಅಂತ ಅಸಮಾಧಾನದಿಂದ ಇವನು ಹೇಗೆ ಶುದ್ಧ ಆಗೋಕ್ಕೆ ಸಾಧ್ಯ, ಮಾಡಬಾರದ ಅನಾಚಾರ ಮಾಡಿದ್ದಾನೆ ಅಂತ ಹೇಳಿ ಇಡೀ ಗ್ರಾಮದವರೆಲ್ಲ ರಾಯರ ಹತ್ತಿರ ಬರ್ತಾರೆ. ಇದೇನು ಗುರುಗಳೇ, ಅವನೊಬ್ಬ ದ್ರೋಹಿ, ಅವನು ಶುದ್ಧ ಆಗಿದ್ದಾನೆ ಅಂದ್ರಂತೆ, ಅದು ಹೇಗೆ ಸೇರಿಸಿಕೊಳ್ಳೋದು ಅಂದಾಗ ರಾಯರು ಹೇಳ್ತಾರೆ, ಅಪ್ಪ, ನನ್ನ ಕಣ್ಣ ಮುಂದೆಯೇ ಅವನಿಗೆ ಪ್ರಾಯಶ್ಚಿತ್ತ ಮಾಡಿಸಿದ್ದೇನೆ, ಕೇಶಮುಂಡನ ಮಾಡಿಸಿ ಶಾಸ್ತ್ರೋಕ್ತವಾಗಿ ಅವನು ಶುದ್ಧನಾಗಿದ್ದಾನೆ, ಆದ್ದರಿಂದ ಅವನನ್ನು ಸ್ವೀಕಾರ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಮನುಷ್ಯ ಅದೆಷ್ಟೋ ಒಂದು ಗಳಿಗೆಯಲ್ಲೇ ತಪ್ಪು ಮಾಡಿಬಿಡ್ತಾನೆ, ತಪ್ಪುಗಳು ನಡೆದು ಹೋಗುತ್ತೆ, ಮತ್ತೆ ಅದನ್ನು ಮುಂದುವರಿಸಬಾರ್ದು. ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಸರಿ ದಾರಿಯಲ್ಲಿ ಹೋದರೆ ಅದಕ್ಕೆ ಎಲ್ಲರೂ ಮನ್ನಣೆಯನ್ನು ಕೊಡಲೇಬೇಕು. ಅನೇಕ ಶಾಸ್ತ್ರದ ಉಕ್ತಿಗಳನ್ನು ರಾಯರು ಅವರೇ ಎಲ್ಲರಿಗೂ ಕೂಡ ಹೇಳ್ತಾರೆ ಊರಿನ ಗ್ರಾಮಸ್ಥರಿಗೆ. ಆದರೂ ಆ ಗ್ರಾಮಸ್ಥರಿಗೆ ಮನಸ್ಸಿಗೆ ಕ್ಷಮಿಸಬಾರ್ದು, ಅದನ್ನು ಸ್ವೀಕರಿಸಬಾರ್ದು ಅನ್ನುವಂತಹ ಕಸಿವಿಸಿಯಲ್ಲೇ ಇರ್ತಾರೆ. ಇದನ್ನು ತಿಳಿದ ರಾಯರು ಗ್ರಾಮಸ್ಥರಿಗೆ ಹೇಳ್ತಾರೆ, ನಿಮಗೆಲ್ಲ ಒಂದು ಘಟನೆಯನ್ನು ತೋರಿಸ್ತೀನಿ, ಎಲ್ಲರೂ ಬಂದು ಕುಳಿತುಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ತಮ್ಮ ಶಿಷ್ಯನಿಗೆ ಹೇಳ್ತಾರೆ, ಒಂದು ಬಿಳಿ ವಸ್ತ್ರವನ್ನು ತೆಗೆದುಕೊಂಡು ಬಾ.
ಅಂತ ಹೇಳ್ತಾರೆ. ಅವರು ಹೊಸದಾದ ಬಿಳಿ ವಸ್ತ್ರವನ್ನು ಕೂಡ ಅವರ ಶಿಷ್ಯರು ತರ್ತಾರೆ. ಅದನ್ನು ರಾಯರು ಗೇರು ಬೀಜದ ಎಣ್ಣೆಗೆ ಅದ್ದುತ್ತಾರೆ. ಅಂದರೆ ಗೇರು ಬೀಜದ ಎಣ್ಣೆಯಲ್ಲಿ ಆ ಬಿಳಿ ವಸ್ತ್ರವನ್ನು ಎದ್ದು ತೆಗಿತಾರೆ. ಗೇರು ಎಣ್ಣೆ ಬಹಳ ಕಪ್ಪಾಗಿರುತ್ತೆ. ಒಂದು ಸಲ ಅಂಟ್ಕೊಂಡ್ರೆ ಅದು ಹೋಗೋದಿಲ್ಲ. ಅದರಲ್ಲಿ ಮುಳುಗಿಸ್ತಾರೆ ಆ ಬಿಳಿ ವಸ್ತ್ರವನ್ನು. ಹಿಂಡಿ ಹೊರ ತೆಗೆಸ್ತಾರೆ, ಅಂದರೆ ಆಚೆಗೂ ಕೂಡ ತೆಗೆಸ್ತಾರೆ ಶಿಷ್ಯನ ಕೈಯಲ್ಲಿ. ಎಲ್ಲರೂ ನೋಡ್ತಿದ್ದಾರೆ. ರಾಘವೇಂದ್ರ ತೀರ್ಥರು ತಮ್ಮ ಕಮಂಡಲದಿಂದ ಶಂಖದೋ ಕಡ್ಡಿದಿಂದ ತೆಗೆದುಕೊಂಡು ತೀರ್ಥವನ್ನು ಅಭಿಮಂತ್ರಿಸಿ ಬಟ್ಟೆ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ತಾರೆ. ಕಪ್ಪು ಬಟ್ಟೆ ಹೊಸದಾದ ಬಿಳಿ ಬಟ್ಟೆಯಂತೆ ಆಗುತ್ತೆ. ಮೊದಲು ಹೇಗಿತ್ತೋ ಅದಕ್ಕಿಂತ ಪ್ರಕಾಶಮಾನವಾಗಿರುತ್ತೆ. ಎಲ್ರಿಗೂ ಆಶ್ಚರ್ಯ, ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ರಾಯರ ಶಂಖೋದಕ ತೀರ್ಥದ ಪ್ರಭಾವ ಏನು ಅಂತ ರಾಯರು ತೋರಿಸ್ತಾ ಇದ್ದಾರೆ. ರಾಯರು ಶಾಂತವಾಗಿ ಕುಳಿತಿದ್ದಾರೆ. ಆಗ ಗ್ರಾಮಸ್ಥರೆಲ್ಲರೂ ಕೂಡ ರಾಯರ ಹತ್ತಿರ ಕ್ಷಮಾಪಣೆ ಕೇಳ್ತಾರೆ. ನೀವು ಹೇಳಿದ್ರೂ ನಾವು ನಿಮ್ಮ ಮಾತು ಕೇಳಲಿಲ್ಲ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ಕೇಳ್ಕೊಳ್ತಾರೆ. ರಾಯರು ಆಗ ಒಂದು ಸಂದೇಶವನ್ನು ಕೊಡ್ತಾರೆ. ಯಾರೇ ಒಬ್ಬ ವ್ಯಕ್ತಿ ತಾನು ಅನಾಚಾರಿಯಾದರೆ ಅವನು ಮತ್ತೆ ತಾನು ಸರಿದಾರಿ ಬರೋಕೆ, ಧರ್ಮದ ಹಾದಿ ಹಿಡಿಯೋಕೆ ಅವಕಾಶವಿದೆ. ಮೊದಲು ಅವನ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು. ಶ್ರೀಕೃಷ್ಣ ಹೇಳಿದ್ದಾನೆ, ಶಾಸ್ತ್ರದ ವಿರುದ್ಧ ಹೋದರೆ ಅವನಿಗೆ ಇಲ್ಲೂ ಸುಖ ಸಿಗೋಲ್ಲ, ಉತ್ತಮ ಗತಿಯಂತೂ ಇಲ್ಲವೇ ಇಲ್ಲ ಅಂತ. ಅದಕ್ಕೆ ರಾಯರು ಹೇಳಿರುವುದು, ಶಾಸ್ತ್ರದ ವಿರುದ್ಧ ಹೋಗಬಾರ್ದು. ಒಂದು ವೇಳೆ ನಮ್ಮಿಂದ ಏನಾದರೂ ಅನಾಚಾರವಾದರೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಅದನ್ನು ಮತ್ತೆ ಮುಂದುವರಿಸ್ಕೊಂಡು ಹೋಗದೇ ಇದ್ದರೆ ಅವನಿಗೆ ಭಗವಂತ ಅನುಗ್ರಹ ಮಾಡ್ತಾನೆ ಅಂತ ಹೇಳಿದ್ದಾರೆ. ಯಾರು ಒಮ್ಮೆ ಭಕ್ತಿಯಿಂದ ಶ್ರದ್ಧೆಯಿಂದ ನಾರಾಯಣ ಅಂತ ಕೂಗಿದ್ರೆ, ನಾರಾಯಣನ ಸ್ಮರಣೆ ಮಾಡಿದ್ರೆ ಸಾಕು, ಅವನು ಒಳಗೂ ಶುದ್ಧಿ ಆಗ್ತಾನೆ, ಹೊರಗೂ ಶುದ್ಧಿ ಆಗ್ತಾನೆ. ಇದು ಪದ್ಮಪುರಾಣದ ಶ್ಲೋಕ. ರಾಘವೇಂದ್ರ ಸ್ವಾಮಿಗಳು ಆಗಿರುವುದೇ ನಮ್ಮ ಧರ್ಮದಲ್ಲಿ, ನಮ್ಮ ಋಷಿ ಮುನಿಗಳಲ್ಲಿ, ನಮ್ಮ ಸಾಧು ಸಂತರಲ್ಲಿ ಎಷ್ಟು ಶಕ್ತಿ ಇತ್ತು, ಎಷ್ಟು ಸಾಮರ್ಥ್ಯವಿತ್ತು, ಎಷ್ಟು ವೈಭವ ಇತ್ತು, ಇದನ್ನು ತೋರಿಸಿಕೊಡುವುದಕ್ಕೆ ಅಂತಾನೆ ಆದ ಅವತಾರ ಅಂತ ಸಂದರ್ಭ ಬಂದಾಗ ಜನರಿಗೆ ತಿಳಿ ಹೇಳುತ್ತಿದ್ದರು. ರಾಯರು ಅವರ ಪವಾಡ ಮಾಡುತ್ತಿದ್ದರು. ಅಂದರೆ ಆ ಪವಾಡದಿಂದ ರಾಯರಿಗೆ ಆಗಬೇಕಾದದ್ದು ಏನೂ ಇಲ್ಲ. ಸತ್ಯ ಪ್ರಕಟ ಆಗಬೇಕು, ಭಗವಂತ ಅವನ ಲೀಲೆಗಳು ಏನು ಎಂಬುದನ್ನು ಗೊತ್ತು ಮಾಡಬೇಕು, ಭಗವಂತನ ಶಕ್ತಿ ಏನು ಅಂತ ಗೊತ್ತಾಗಬೇಕು. ಧರ್ಮದ ಉಪಾಸನೆ ಮಾಡಿದ್ರೆ ಎಂತೆಂಥ ಶಕ್ತಿಗಳನ್ನು ಗಳಿಸಬಹುದು ಎಂಬುದನ್ನು ಮನದಟ್ಟನ್ನು ಮಾಡ್ತಿದ್ರು ರಾಯರು. ಅವರ ಜೀವನ ಇಂಥದ್ದೇ. ಆದ್ದರಿಂದ ನಮ್ಮ ರಾಘವೇಂದ್ರ ಸ್ವಾಮಿಗಳು ನಿಜಕ್ಕೂ ಕೂಡ ಮಹಾನುಭಾವರು, ಯುಗ ಪುರುಷರು ಅಂತ ಹೇಳಿ ನಮ್ಮ ರಾಯರು ಅದೆಂತಹ ಅವರ ಭಕ್ತರು ಮಾಡಿದಂತಹ ತಪ್ಪುಗಳನ್ನು ಈಗಲೂ ಕೂಡ ಅವರ ಭಕ್ತರಾಗಲಿ ಅವರ ಮಕ್ಕಳಾಗಲಿ ಅದೆಷ್ಟೇ ಕಷ್ಟ ಇದ್ದರೂ ಸರಿ, ಅದೆಷ್ಟೇ ದೊಡ್ಡ ತಪ್ಪಾದರೂ ಸರಿ, ರಾಯರ ಮುಂದೆ ಒಮ್ಮೆ ಹೋಗಿ ತಲೆಬಾಗಿ ಕೈ ಮುಗಿದು ಭಕ್ತಿಯಿಂದ ನಾನು ಇಂತಹ ತಪ್ಪನ್ನು ಮಾಡಿದ್ದೀನಿ ತಂದೆ, ನನ್ನನ್ನು ಕ್ಷಮಿಸಿ, ನನ್ನನ್ನು ಉದ್ಧಾರ ಮಾಡಿ ಅಂತ ಹೇಳಿ ಒಮ್ಮೆ ಕೇಳಿಕೊಂಡ್ರೆ ಸಾಕು. ಅವರ ಮುಂದೆ ಅವರ ಮಕ್ಕಳು ಮಂಡಿಯೂರಿ ಕೇಳಿದಾಗ ರಾಯರು ನಿಜಕ್ಕೂ ಕೂಡ ಈಗಲೂ ಇಲ್ಲ ಅಂದೇನೆ ಅವರನ್ನು ಕ್ಷಮಿಸಿ ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ಕಲ್ಪಿಸ್ಕೊಡ್ತಾರೆ. ಅವರ ಏನು ಕಷ್ಟ ಇದೆಯೋ ಅದನ್ನು ತೀರಿಸ್ತಾರೆ ನಮ್ಮ ರಾಯರು. ನಿಜಕ್ಕೂ ಕೂಡ ನಮ್ಮ ರಾಯರು ಅವರಿಗೆ ಸರಿಸಾಟಿ ಏನೂ ಇಲ್ಲ, ಅಂತಹ ಮಹಾನುಭಾವರು ನಮ್ಮ ರಾಯರು. ಅವರನ್ನು ನೆನೆಯುತ್ತಾ, ನಮ್ಮ ಕಷ್ಟಗಳನ್ನು ಕಳೆಯುತ್ತಾ, ಅವರ ಒಂದು ನೆರಳಲ್ಲಿ ನಾವು ಬದುಕುವಂತಹ ದಾರಿಯನ್ನು ರಾಯರು ನಮ್ಮೆಲ್ಲರಿಗೂ ಕಲ್ಪಿಸ್ಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.